ನಮಸ್ಕಾರ ವೀಕ್ಷಕರೇ, ಈ ವಾರ ನೀವೆಲ್ಲರೂ ಕೇಳ್ತಾ ಇದ್ದಂತ ಪಟಾಕಿ ಲಿಸ್ಟ್ ಅಲ್ಲಿ ಟೋಟಲ್ ಆಗಿ ಯಾವ ಯಾವ ಸ್ಟಾಕ್ಸ್ ಇದೆ ಅಂತ ತಿಳ್ಕೋಬೇಕು ಅಂತ ತುಂಬಾ ಜನ ಕೇಳಿದ್ರು. ಕೊಯಮತ್ತೂರ್ ಹೋಗಿದ್ದಾಗ್ಲೂ ಕೇಳಿದ್ರು, ಹೋದಾಗ್ಲೂ ಕೇಳಿದ್ರು. ಸೊ ಆ ಪಟಾಕಿ ಲಿಸ್ಟ್ ಅಲ್ಲಿ ಇರುವಂತಹ ಸ್ಟಾಕ್ಸ್ ಬಗ್ಗೆ ಆನಂದ್ ಸರ್ ಹತ್ರ ಪ್ರಶ್ನೆ ಕೇಳೋಣ ಅನ್ನೋದೇ ಈ ವಾರ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲು ಇಲ್ಲಿ ಸೌತ್ ಇಂಡಿಯನ್ ಬ್ಯಾಂಕ್ ಇಲ್ಲಿ ಹಿಡಿದ್ರಿ. ಈ ಬ್ಯಾಂಕ್ ಅಂದ್ರೆ ಈಗ ಎಲ್ಲಾ ಜಾಬ್ದಲ್ಲೂ ಅದನ್ನ ನಾವು ನೋಡ್ತಾ ಇದೀವಿ. ಅದು ಒಂದು ಚಿಕ್ಕ ಬ್ಯಾಂಕ್ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಇದರಲ್ಲಿ ಈ ತರ ಒಂದು ವ್ಯಾಲ್ಯೂ ಇದೆ ಅನ್ನೋ ಎಲ್ಲಿ ಪಿಕ್ ಮಾಡಿದ್ರಿ?
ಇದು ನನ್ನ ಹತ್ರ ತುಂಬ ವರ್ಷದಿಂದ ಇದೆ ಈ ಬ್ಯಾಂಕು. ಸೊ ಇದು ₹10 ಸ್ಟಾಕಿಂದ ₹1 ಸ್ಟಾಕ್ ಆಗಿ ಬೋನಸ್ ಬಂದಿದ್ದ ದಿನದಿಂದ ನನ್ನ ಹತ್ರ ಇದೆ. ಸೊ ಇದನ್ನು ನಾವು ಪೀರಿಯಾಡಿಕ್ಲಾಗಿ ವಿಸಿಟ್ ಮಾಡೋವಾಗ ಅದ್ರ ವ್ಯಾಲ್ಯೂಯೇಷನ್ ಎಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಬ್ಯಾಂಕ್ದು ಹಿಸ್ಟ್ರಿ ಹೇಗಿದೆ ಅನ್ನೋದು ಕೂಡ ನನಗೆ ಗೊತ್ತಾಗುತ್ತೆ. ಸೊ ಇದು ಮೊದಲಾಗಿದ್ದು ಯೂನಿಯನ್ ಟ್ರಬಲ್ ಆಗೋಯ್ತು. That is union ತುಂಬ ಸ್ಟ್ರಾಂಗ್ ಆಗೋಯ್ತು. ಆ್ಯಂಡ್ ಯೂನಿಯನ್ನು ಕೇರಳ ಬೇಸ್ಡ್ ಬ್ಯಾಂಕು. ಸೊ ಅಲ್ಲಿ ಯೂನಿಯನ್ಸ್ are very strong. ಆ ಯೂನಿಯನ್ಸು ರಿಕವರಿನಲ್ಲಿ ಗೇಮ್ ಆಡೋಕೆ ಶುರು ಮಾಡಿದ್ರು, ಲೋನ್ಸ್ ಕೊಟ್ಟಿದ್ರಲ್ಲಿ ಆಟ ಶುರು ಮಾಡಿದ್ರು. ಅದ್ರನ್ನೆಲ್ಲ ಪ್ರಾಬ್ಲಮ್ ಆಗಿತ್ತು. ಓ, ಇದು ₹5ವರೆಗೂ ಇಳಿದ್ಬಿಡ್ತು stock. But at the ₹5 it's a throw away price.
ಹೌದು, ನೀವು ಅವಾಗಲೇ ₹5 ಅಂತ ಹೇಳಿದ್ರೆ ಚೆನ್ನಾಗಿ ನೆನಪಿದೆ.
₹5 ವ್ಯಾಲ್ಯೂ ತಗೊಳ್ಳೋವಾಗ ಈ ಕರ್ನಾಟಕ ಬ್ಯಾಂಕ್ ಥರ ಲೆಸ್ ದೆನ್ 15% ಬುಕ್ ಇತ್ತು. ಅಂಡ್ ಅವಾಗ ಇನ್ನೊಂದು MDನ ತಗೊಂಡು ಬಂದರು. ಆ MD ಇದನ್ನು ಒಂಥರ ಸರಿ ಮಾಡಿದ್ರು. ಅದು 15 20 ಆಗೋಯ್ತು. ಬಟ್ ಯೂನಿಯನ್ ರೆಷರ್ ತಡಿಯೋಕ್ಕಾಗ್ದಂಗೆ ಇವರು ಸಡನ್ನಾಗಿ ಲೈನ್ ಮಾಡಿಬಿಟ್ಟು ಹೋಗ್ಬಿಟ್ರು. ಸೊ ಅದಾದಮೇಲೆ ಯಾರು ಮ್ಯಾನೇಜರ್ ಒಂದು 23 24ರಲ್ಲಿ ಹೆಸಿಟೇಟ್ ಮಾಡಿದ್ವಿ, ಯಾರು ಮುಂದಿನ MD ಆಗಿ ಬರ್ತಾರೆ. PR ಶೇಷಾದ್ರಿನ ಹಾಕಿದ ಮೇಲೆ they are very confident is do well. ಯಾಕಂದರೆ ಅವರೇ ಬಂದು ಕರೂರ್ ವೈಶ್ಯ ಬ್ಯಾಂಕ್ನ ಟರ್ನ್ ಅರೌಂಡ್ ಮಾಡಿದರು. ಸೊ ಇದು ನನಗೆ ತುಂಬಾ ಕಾನ್ಫಿಡೆಂಟ್ ಆಯಿತು. So 10 years started to work. ಈಗ ಅಲ್ಲಿ ವರ್ಕ್ ಮಾಡ್ತಾ ಇರೋಂಥ ಮೂರ್ನಾಲ್ಕು ಎಂಪ್ಲಾಯೀಸ್ ಕೂಡ ಹೇಳಿದ್ದಾರೆ, ಮುಂಚೆ ಥರ ಇಲ್ಲ, ಈಗ ಪ್ರೆಷರ್ ತುಂಬ ಜಾಸ್ತಿ ಆಗಿದೆ ಅಂತ. ಬೇಸಿಕ್ಲಿ ಇದು ಹೆಂಗಂದರೆ, ಮುಂಚೆ ಅವರು more having the relax time, no one management is asking for results. ಯಾಕಂದರೆ ಇದನ್ನು ನಾವು ಎಕ್ಸ್ಟೆನ್ಸಿವ್ ಆಗಿ ಓದೋವಾಗ ಯೂನಿಯನ್ನ ಕೈಯೊಳಗೆ ಹಾಕ್ಕೊಂಡು ಕೆಲಸ ಮಾಡ್ದಂಗೆ ಗೌರ್ಮೆಂಟ್ ಬ್ಯಾಂಕ್ ಥರ ಇದ್ದಿದ್ದನ್ನ ಇವ್ರಿಗೆ ಮುಂಚೆ ಇದ್ದವರೇನೆ ಟರ್ನ್ ಅರೌಂಡ್ನ ಇಂಪ್ಲಿಮೆಂಟ್ ಮಾಡಿದ್ರು. ಕರೂರ್ ವೈಶ್ಯ ಬ್ಯಾಂಕಲ್ಲಿ ಇವ್ರು ಆಲ್ರೆಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಸೊ ಅದರಲ್ಲಿ ನನಗೊಂದು ಎಕ್ಸ್ಪೀರಿಯನ್ಸ್ ಇದೆ. ₹25ಗೆ ತೊಗೊಂಡು ಅದು ₹100ಗೆ ಮೇಲೇ ಹೋಯ್ತು. ಈಗ ₹200 ಹತ್ರ ಎಲ್ಲೋ ಇದೆ ಅದು. ಸೊ ಅದು ನನಗೆ ಓಲ್ಡ್. ಇನ್ಫ್ಯಾಕ್ಟ್ ನೀವು ತತ್ವ ಪೇಜಲ್ಲಿ ನೋಡಿದ್ರಿ, ವಿಡಿಯೋನೇ ಹಾಕಿದ್ದೀನಿ. ಸೊ ಇದು ಬಂದು ನನಗೆ ಕ್ಲಿಯರಾಗಿ ಗೊತ್ತಿದೆ, ಇದು ಬಂದು ಟರ್ನ್ ಅರೌಂಡ್ ಆಗುತ್ತೆ ಅಂತ. ಇದು ಸ್ವಲ್ಪ ಬುಕ್ ವ್ಯಾಲ್ಯೂ ಕಮ್ಮಿ ಆಗಿ ಈಗ ರೀಸೆಂಟಾಗಿ ಸಿಗ್ತಾ ಇತ್ತು. ಈಗ 20% ಸ್ಪೈಕ್ ಆಗಿದೆ. ಈ ಬ್ಯಾಂಕು ಮೇಯ್ನ್ ಆಗಿ ಓಲ್ಡ್ ಲೋನಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸೊ ಇದು ಬಂದು ಒಂದು ಒಳ್ಳೆ ಬ್ಯಾಂಕ್ ಅಂತ ಹೇಳಿ.
Around 0.7 price to book ಇದೆ sir.
So it is book ವ್ಯಾಲ್ಯೂಗಿಂತ ಕೆಳಗಿದ್ರೆ you can consider any bank.
If it's still on the book value, you can consider. I do not know the price now, but book ವ್ಯಾಲ್ಯೂಗಿಂತ ಕೆಳಗಡೆ ಇದ್ದರೆ you can consider.
ಈ ಬಜಾಜ್ ಫಿನಾನ್ಸ್ ಬಗ್ಗೆ ಮಾತಾಡುವಾಗ ಅವ್ರು ಅದನ್ನ ಬೇರೆ ಮಾಡ್ಬಿಟ್ಟು ಒಂದು ಅವಸರ ಅವಸರವಾಗಿ ಅದನ್ನ ತಗೊಂಡ್ಬಿಡ್ಬೇಡಿ, ಈಗ ಅದು ವೆಯ್ಟ್ ಮಾಡುವಂತ ಸಿಚುವೇಶನ್ ಅಲ್ಲಿ ಇದೆ ಅಂತ ನೀವು ಈ ವಿಡಿಯೋದಲ್ಲೇ ಹೇಳಿದ್ರಿ ಸರ್. ಹಂಗಿರುವಾಗ ಯಾಕೆ 900 ಕೊಟ್ಟು ಈ ಬಜಾಜ್ ಅನ್ನುವಂತ ಒಂದು ದೊಡ್ಡ ಕಂಗ್ಲಾಮರೇಟ್ ನ ತಗೊಳ್ಳೋದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದೀವಿ? ನಾನು ನೋಡಿದ್ದು price to book around 6 times ಇತ್ತು.
6 times.
ಸೊ ಅದಕ್ಕೇನೆ
6 times, 7 times book. So ಅದರಿಂದ it will not make sense. ಒಂದು ಲೋನ್ ಕೊಡೋಂಥ ಕಂಪನಿಗೆ ಅದರ ವ್ಯಾಲ್ಯೂಯೇಷನ್ನು ಬುಕ್ಕೇನೆ. ಬಟ್ ಇದು ಬಜಾಜ್ ಫೈನಾನ್ಸ್. ಬಜಾಜ್ ಫೈನಾನ್ಸಲ್ಲಿ ಅಟ್ಲೀಸ್ಟ್ ಇನ್ಶೂರೆನ್ಸ್ ಎಲ್ಲ ಅದೂ ಕಾಸ್ಟ್ಲಿ. ಬಟ್ ಅದು ಒಂದು ಹೋಲ್ಡಿಂಗ್ ಕಂಪನಿ. ಯಾವುದು ಈ ಬಜಾಜ್ ಫಿನ್ಸರ್ವ್ ಅನ್ನೋದು ಹೋಲ್ಡಿಂಗ್ ಕಂಪನಿ. ಬಜಾಜ್ ಫೈನಾನ್ಸು NBFC. ಒಂದು NBFCಗೆ 7 ಟೈಮ್ಸ್ ಕೊಡಬೇಕಾ ಅನ್ನೋದಕ್ಕೆ ನನಗೆ ಯಾವ ಒಪ್ಪಿಗೆನೂ ಇಲ್ಲ.
ನೋಡುವಾಗ ಅರೌಂಡ್ 6 ಟೈಮ್ಸ್ ಇತ್ತು.
ಅದೇ ಹೇಳಿದ್ನಲ್ಲ, ಎಷ್ಟೇ ದೊಡ್ಡ ಸ್ಟಾಕ್ ಆಗಿದ್ರು ಅದು ವಜ್ರದ ಸೂಜಿ ಆಗಿದ್ದರೆ ತಗೊಂಡು ಕಣ್ಚುಚ್ಕೊಳ್ಳೋದಕ್ಕಾಗಲ್ಲ.
ಕರೆಕ್ಟ್ ಸರ್, ಆದ್ರೆ ಈ ಬಜಾಜ್ ಫೈನಾನ್ಸ್ ಅನ್ನೋದು 150 ರೂಪಾಯಿಗಿಂತ ಕೆಳಗಡೆ ಹೋದ್ರೇನೆ ನಾನು ತಗೋಬಹುದು ಅನ್ನುವಂತ ಒಂದು ಸಿಚುವೇಶನ್ ಇದೆ.
ಏನು ಮಾಡೋಕ್ಕಾಗುತ್ತೆ?
ಅದು ಕೈ ಬಿಟ್ಟೋಯ್ತಾ ಸರ್?
ಕೈ ಬಿಟ್ಟೋಯ್ತು. Sometimes it will come. ಈ 100 year history of Tata Steel ತುಂಬ ಸಲ ಬೈಯಲ್ಲಿತ್ತು. ಆಗ ತಗೊಂಡಿಲ್ಲ. ಆಗ ತಗೊಳಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ನಾವು ತಗೋಬೋದಾ ಅಂತ ಕೇಳ್ತೀವಿ. ಆ ಥರ ಎಲ್ಲ ಸ್ಟಾಕೂ ಈ ಬಜಾಜ್ ಆಟೋ ಸ್ಟ್ರೀಮಿಂಗ್ ಹೈ ಆಗಿತ್ತು. ಮನಿ ಪೇಷಂಟ್ ನಾನು ಮಾತಾಡುವಾಗ ಯಾರೋ ನನಗೆ ಕಮೆಂಟಲ್ಲಿ ಹೇಳಿದ್ರು, ಸುಮ್ಮನೆ ಸುಮ್ಮನೆ ಇದನ್ನು ಹೇಳಬೇಡಿ ಅನ್ನೋದ್ರೆ ಅದು ಇವತ್ತು 4 ಪಟ್ಟು ಏರಿದೆ. ಒಂದು 2 ವರ್ಷಕ್ಕೆ ಮುಂಚೆ ಡಿಸ್ಕಸ್ ಮಾಡಿದ್ವಿ. ಇನ್ಫೋಸಿಸ್ನ 2 ವರ್ಷಕ್ಕೆ ಮುಂಚೆ 600 ರೂಪಾಯಿಗೆ ಡಿಸ್ಕಸ್ ಮಾಡಿದ್ವಿ. ಆಗ ಬಿಟ್ಬಿಟ್ಟು ಇವಾಗ ತೊಗೊಳ್ಬೋದಾ ಅಂತ ಕೇಳ್ತೀರಾ. ಯಾವ stocks at some time on other ಪಟಾಕಿ ಲಿಸ್ಟಲ್ಲಿ ಇದ್ದಿರತ್ತೆ. ನೀವು ಆ ಸಮಯದಲ್ಲಿ ಅದನ್ನು ತಗೊಳ್ಳದೆ ಬಿಟ್ಬಿಟ್ಟು ಇವಾಗ ಅದನ್ನು ತಗೊಳ್ಬೋದಾ ಅಂತ ಕೇಳೋದು it's not correct. So ಈ ಪಟಾಕಿ ಲಿಸ್ಟ್ ಅನ್ನೋದು those are stocks ವ್ಯಾಲ್ಯೂನಲ್ಲಿ ಇರುವಂಥದ್ದು.
10 ರೂಪಾಯಿದು ವಸ್ತುವಿಗೆ 7 ರೂಪಾಯಿ.
ಹೌದು, 5 ರೂಪಾಯಿಗೆ ಸಿಕ್ಕಿದ್ರೆ ಬೆಸ್ಟು. 7 ರೂಪಾಯಿ 8 ರೂಪಾಯಿಗೆ ಸಿಕ್ಕಿದ್ರು ಕೂಡ ಪರವಾಗಿಲ್ಲ.
Okay sir.
ಆದರೆ 10 ರೂಪಾಯಿ ವಸ್ತುವನ್ನು 12 ರೂಪಾಯಿ 15 ರೂಪಾಯಿ ತಗೊಂಡು
ಸೊ ಇದೇನೆ ನೀವು ಬಜಾಜ್ ಫಿನಾನ್ಸ್ ಅಲ್ಲಿ ಹೇಳ್ತಾ ಇರುವಂತ ಪಾಯಿಂಟ್. 10 ರೂಪಾಯಿ ವಸ್ತು 19 ರೂಪಾಯಿಗೆ ಮಾರ್ತಾ ಇದೆ.
ಅದಕ್ಕಿಂತ ಜಾಸ್ತಿನೇ ಮಾರಲ್ಲ. ಈಗ 10 ರೂಪಾಯಿ 50 ರೂಪಾಯಿ 60 ರೂಪಾಯಿ ಕೂಡ ಮಾರುತ್ತೆ.
ಸೊ ಅದರಿಂದ ಅನ್ನೋವಾಗ ಅದರಿಂದ ಅದು ತುಂಬಾ ಕಾಸ್ಟ್ಲಿ.
ಎಸ್,
ಸರಿ, 60 ರೂಪಾಯಿ ಕೊಟ್ಟು ತಗೊಳ್ಳೋದಕ್ಕೆ ನಾನು ರೆಡಿ ಸರ್.
ಅಂದರೆ ಒಂದು 10 ವರ್ಷಕ್ಕೆ ಅದು ಅಲ್ಲೇ ಇರುತ್ತೆ. ಅದೆಲ್ಲ ಅನುಭವಿಸೋದಕ್ಕೂ ನೀವು ರೆಡಿಯಾಗಿರಬೇಕು.
ಅಲ್ಲೇ ಅಂದ್ರೆ ಅದು 900 ಆ ರೇಂಜಲ್ಲೇ ಆ ಪ್ರೈಸ್ ಅಲ್ಲೇ ಇರ್ಬೋದು, ಇರೋದಕ್ಕೆ ಸಾಧ್ಯತೆ ಇದೆ, ಆಗೋದಕ್ಕೆ ಸಾಧ್ಯತೆ ಇದೆ.
ಇರ್ಬೋದು. ಈಗ ಏಷ್ಯನ್ ಪೇಂಟ್ಸ್ ಆಗಿದ್ದ ಥರ ಆಗುತ್ತೆ. ಇದೆ. ಯಾಕಂದರೆ ಏಷ್ಯನ್ ಪೇಂಟ್ಸ್ಗೆ ಆಯ್ತಲ್ಲ, ಈ ಭೂಮಿನಲ್ಲಿ ಕೊನೆವರೆಗೂ ಇರೋನು ಯಾರು ಅಂತಾರಲ್ಲ ಹಾಗೆ. ಒಬ್ಬ ಮಾತ್ರ ಚೆನ್ನಾಗಿ ಲಾಭ ಮಾಡ್ತಾನೇ ಇದ್ದಾನೆ ಅಂದರೆ ಇನ್ನೊಬ್ಬ ಅವನನ್ನು ಹೊಡಿದೇ ಇರೋದಿಲ್ಲ.
ಆದರೆ ಅದು ಯಾವತ್ತು ಅಂತೆಲ್ಲ ಹೇಳೋದಕ್ಕಾಗೋಣ.
ಸೊ ನೀವು ಈಗ 900 ಅಂದ್ರೆ 6 ಟೈಮ್ಸ್ ತಗೊಳ್ಳೋದು ರೆಡಿ ಆಗಿದ್ರಿ ಅಂತಂದ್ರೆ ಅಲ್ಲಿ ಬರುವಂತ ರಿವರ್ಸ್ನ ನೀವು ನೋಡೋದು ಅನ್ನೋದು ನಿಮ್ಮ ವಾದ.
ವಾದ.
ಓಕೆ, ಫೈನ್. ಅದಾದ್ಮೇಲೆ ಮುತ್ತೂಟ್ ಫೈನಾನ್ಸ್ ಸರ್.
ಇದು 2 ಟೈಮ್ಸ್ ಬುಕ್ ಆಗಿದೆ.
ಅರೌಂಡ್ 2.5 ಹತ್ರ ಇದೆ ಸರ್. ಹೌದು.
When you can buy, you could have bought. ಈಗ ತಗೊಳ್ಳೋದಕ್ಕಾಗಲ್ಲ.
ನಾನೇ ಬಿಟ್ಬಿಟ್ಟೆ.
Manappuram you could have bought at less than a book. Even now that has become 2 times book ಅಂತ ಅನ್ಕೋತೀನಿ. So this is the opportunity came and that passed. So ಇದು ಬಂದು ತುಂಬ ದಿನಕ್ಕೆ ಇತ್ತು, ಮುತ್ತೂಟ ಇತ್ತು, Manappuram even for a longer period ಇತ್ತು. ಇದೇ ಥರ ತುಂಬ ಜನ ಕ್ರಿಟಿಸೈಸ್ ಮಾಡಿದ್ರು. ನಾನು ಮಣಪ್ಪುರಂ ಬಗ್ಗೆ ತುಂಬ ಹೇಳ್ತಾ ಇದ್ದೀನಿ, ತುಂಬ ಬೋರ್ ಹೊಡಿತಾ ಇದೆ, ಅದು ಎಲ್ಲಿ ಏರುತ್ತೆ, ಒಂದು ಸಲ ಎರಡು ಸಲ ಅಂದಮೇಲೆ ಕೋರ್ಟ್ ಕೇಸ್ ಹಾಕಿದ್ಮೇಲೆ 150ರಿಂದ 100ಕ್ಕೆ ಬಂದಿದೆ. ನಾನು 100ಕ್ಕೆ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದೆ. So it has given more than multiple times return. ನಾನು 32 ರೂಪಾಯಿಗೆ ತೊಗೊಂಡಿದ್ದೆ, 32 ರೂಪಾಯಿಂದ ಅಟ್ರಾಕ್ಟ್ ಮಾಡ್ತಿದ್ದೀನಿ. ನೀವು ಹಂಗೆಲ್ಲ ಹೇಳಬೇಡಿ, ಈಗ ನಾವು 108 ರೂಪಾಯಿಗೆ ತೊಗೊಂಡಿದ್ದೀವಿ, ನಮ್ಗೆ ಅದು ನಷ್ಟ ಆಗ್ತಿದೆ ಅಂದರೆ 120 ರೂಪಾಯಿ ತೊಗೊಂಡಿದ್ರೆ ಒಂದು ಬಾಯಲ್ಲೆಲ್ಲ ಹಲ್ಲಾಗೆ ತಮ್ಮಿರುತ್ತೆ.
ಡೆಫಿನೆಟ್ ಆಗಿ ಸರ್. ಈಗ ಒಂದು 1.8 ಅರೌಂಡ್ ಅಲ್ಲಿ ಇದೆ. ನಾನೇ ಅದನ್ನ ಮಣಪ್ಪುರಂ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂತ ಅನ್ಕೊಂಡೆ, ನೀವೇ ಅದನ್ನ ಹೇಳ್ಬಿಟ್ರಿ. Because it is for 52 week high range ಅಲ್ಲಿ ಇದೆ Muthoot Finance.
Muthoot Finances are same company. ಆ ಬೋಟ್ ಹೋಗ್ಬಿಡ್ತು. RBI ಈ ಗೋಲ್ಡಲ್ಲಿ ಹೊಡೆದಂಥ ಪಲ್ಟಿನಲ್ಲಿ ಮಿಸ್ ಆದಂಥ ಬೋಟಲ್ಲಿ ಆ ಬೋಟ್ ಕೂಡ ಒಂದು.
ಬಟ್ ಅದರಲ್ಲಿ ಈ South Indian Bank.
I don't know ಇವತ್ತು ಅದು ಏನು ಪ್ರೈಸ್ ಅಂತ ನನಗೆ ಗೊತ್ತಿಲ್ಲ, ಏನು ಬುಕ್ ವ್ಯಾಲ್ಯೂ ಅಂತ ಕೂಡ ಗೊತ್ತಿಲ್ಲ.
Book value is around 0.7 for South Indian Bank. ಅದಾದ್ಮೇಲೆ ಟೆಕ್ ಮಹೀಂದ್ರ.
ಟೆಕ್ ಮಹೀಂದ್ರ ಏನು ಪ್ರಾಬ್ಲಮ್ ಅಂದರೆ, ಇನ್ಫೋಸಿಸಲ್ಲೂ ಒಂದು ಮ್ಯಾನೇಜರ್ನ ಕರ್ಕೊಂಡು ಬಂದಿದ್ದಾರೆ. ಅವನು ಎಲ್ಲದನ್ನು ಈ ಲಾಸ್ನೆಲ್ಲ ಮಾಡಿ, it is ಏನೆಲ್ಲ ನೆಗೆಟಿವ್ ಇದೆಯೋ ಅದನ್ನೆಲ್ಲ ಬುಕ್ ಮಾಡಿಬಿಟ್ಟ, ರೈಟಾ? ಈಗ ಮುಂದಿನ ವರ್ಷ ಕೂಡ ಇದೇ ಥರನೇ ಬಿಲ್ಡ್ ಮಾಡ್ತೀನಿ, ಅದಾದಮೇಲೆ ಒಳ್ಳೆ ಭವಿಷ್ಯ ಇದೆ. ಈ ಟೆಕ್ ಮಹೀಂದ್ರಾಗೂ ಬೇರೆಯವ್ರಿಗೂ ಏನು ವ್ಯತ್ಯಾಸ ಅಂತಂದರೆ, ಇನ್ಫೋಸಿಸ್ ಆ್ಯಂಡ್ TCS ಒಂದು ಎಕ್ಸ್ಟೆಂಟ್ಗೆ ವಿಪ್ರೋ ಇವರೆಲ್ಲ ಆಲ್ರೆಡಿ BFSIಯಲ್ಲಿ ಡೆಟಲ್ಲಿ ಹೋಗ್ಬಿಟ್ಟಿದ್ದಾರೆ. ಈ ಟೆಕ್ ಮಹೀಂದ್ರಾದು ಹಿಸ್ಟ್ರಿ, ಅವರು ಬ್ರಿಟಿಷ್ ಟೆಲಿಕಾಮ್ ಜೊತೆ ಒಂದು ಜಾಯಿಂಟ್ ವೆಂಚರಲ್ಲಿ ಶುರು ಮಾಡಿದ್ರು. ಸೊ ಅದರಿಂದ ಟೆಲಿಕಾಮ್ ಪ್ರೊಫೈಲೇ ಸ್ಟ್ರಾಂಗು, ಬೇರೆ ಪ್ರೊಫೈಲ್ಸು ಸ್ಟ್ರಾಂಗ್ ಇಲ್ಲ. ಅದರಿಂದಾನೇ ಅವರು ಸತ್ಯಮ ತಗೊಂಡಿದ್ರು to catch up with less profit. ಅದನ್ನು ಅವರು ಎಕ್ಸ್ಪೆಕ್ಟ್ ಮಾಡಿಲ್ಲ, ಇದು ಕ್ಯಾಚಪ್ ಆಗಿಲ್ಲ. 300 ರೂಪಾಯಿನಲ್ಲಿ ಕೊನೆಯದಾಗಿ ನೋಡ್ದಂಗೆ ಜ್ಞಾಪಕ, ಮೆನಿ ಇಯರ್ಸ್ ಅಗೋ. ಈಗ ಅದು ತುಂಬ ಕಾಸ್ಟ್ಲಿ ಆಗಿದೆ. ಪ್ರಾಫಿಟ್ ಕಡಿಮೆ ಆಗಿದ್ದರಿಂದ EPS ಎಲ್ಲೋ ಇರುತ್ತೆ. ಸೊ ಅದರಿಂದ ಅದನ್ನು ಅವಾಯ್ಡ್ ಮಾಡೋದು ಬೆಟರ್.